ನಮಸ್ಕಾರ ಸ್ನೇಹಿತರೆ, Gnanavi's aduge maneಗೆ ಸ್ವಾಗತ. ಆಲೂ ಮಸಾಲ ಪಡ್ಡಂತೂ ತುಂಬಾ ಟೇಸ್ಟು, ತುಂಬ ರುಚಿ ಇರುತ್ತೆ. ಇದು ಹೊಸ ರುಚಿ, ಇದಂತೂ ಹೇಳೋದೇ ಬೇಡ, ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ ಈ ರೀತಿ ಆಲೂ ಮಸಾಲ ಪಡ್ಡು ಮಾಡಿಕೊಟ್ರಂತೂ. ಇದು ಸ್ನ್ಯಾಕ್ಸ್ ಕೂಡ ಆಗುತ್ತೆ, ಮತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ ಕೂಡ ಆಗುತ್ತೆ. ಮಕ್ಕಳು ಲಂಚ್ ಬಾಕ್ಸ್ಗೂ ತುಂಬ ಚೆನ್ನಾಗಿರುತ್ತೆ ಈ ಆಲೂ ಮಸಾಲ ಪಡ್ಡು. ಆಲೂಗಡ್ಡೆ ಪಲ್ಯ ಮಾಡ್ಕೊಳ್ಳೋದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಆಲೂಗಡ್ಡೆ ಬೇಯಿಸ್ಕೊಂಡು ಈ ರೀತಿ ಸಾಫ್ಟಾಗಿ ನಾವು ಪಲ್ಯ ಮಾಡಿ ಇಟ್ಕೊಂಡಿರಬೇಕು. ದೋಸೆ ಹಿಟ್ಟು ಅಷ್ಟೇ ಈ ರೀತಿ ಹುಳಿ ಬಂದಿರಬೇಕು. ನಾನು ಈ ದೋಸೆ ಹಿಟ್ಟಿಗೆ ಏನು ಹಾಕಿಲ್ಲ, ಬರೀ ಉದ್ದಿನಬೇಳೆ ಮತ್ತು ಅಕ್ಕಿ, ರೇಷನ್ ಅಕ್ಕಿ ಅಷ್ಟೇ ಹಾಕಿರೋದು. ಇಷ್ಟು ಚೆನ್ನಾಗಿ ಉಬ್ಬಿ ಬಂದೈತೆ. ಒಂದು ಅರ್ಧ ಕೆ ಜಿಯಷ್ಟು ಅಕ್ಕಿ ಹಾಕಿದೆ, ಒಂದು ಕಾಲು ಕೆ ಜಿಗಿಂತ ಕಮ್ಮಿ ಉದ್ದಿನಬೇಳೆ ಹಾಕಿದೆ. ಇಷ್ಟು ಚೆನ್ನಾಗಿ ಉಬ್ಬಿ ಬಂದೈತೆ. ಈ ರೀತಿ ಇದ್ರೆ ತುಂಬ ಚೆನ್ನಾಗಿರುತ್ತೆ ಪಡ್ಡು ಮಾಡೋದಕ್ಕೆ. ಈ ಥರ ಪಡ್ಡು ಮಾಡೋ ಹಂಚು ತಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು. ಈ ಹೋಲ್ಗೆಲ್ಲ ಎಣ್ಣೆ ಹಾಕ್ಕೊಂಡು ಕ್ಲೀನಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಪಡ್ಡು ಮಾಡೋ ಹಂಚಂತೂ ನಾವು ಕ್ಲೀನಾಗಿ ತೊಳೆದು ಒರೆಸಿ ಇಟ್ಕೋಬೇಕಾಗುತ್ತೆ. ಇದು ಪಡ್ಡೆಲ್ಲ ಮಾಡಿದಾದಮೇಲೆ ಪಡ್ಡು ಹಾ ಫುಲ್ಲು ಹಾಕೋತಾ ಇಲ್ಲ, ಅರ್ಧ ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ಅದ್ರ ಮೇಲೆ ಆಲೂಗಡ್ಡೆ ಪಲ್ಯ ಹಾಕಬೇಕು, ಅದಕ್ಕೆ ಅರ್ಧ ಹಾಕ್ಕೊತಾ ಇದ್ದೀನಿ. ನಾನು ಸೆಂಟ್ರಲ್ ಫಸ್ಟ್ ಹಾಕ್ಕೊಂಡಿಲ್ಲ, ಸೈಡಲ್ಲಿ ಹಾಕ್ಕೊಂಡು ಆಮೇಲೆ ಸೆಂಟ್ರಲ್ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಅಲ್ಲಿ ಜಾಸ್ತಿ ಬೇಗ ಬೇಯುತ್ತೆ ಅದಕ್ಕೆ. ಇವಾಗ ಸ್ವಲ್ಪ ಆಲೂಗಡ್ಡೆ ಪಲ್ಯನ ಈ ರೀತಿ ಉಂಡೆ ಮಾಡಿ ಹಾಕ್ಕೋತಾ ಇದ್ದೀನಿ. ನಿಂಬೆಹಣ್ಣು ಗಾತ್ರಕ್ಕಿಂತ ಸ್ವಲ್ಪ ಉಂಡೆ ಕಮ್ಮಿ ಮಾಡ್ಕೊಂಡಿದ್ದೀನಿ. ಇಷ್ಟು ದಪ್ಪ ಮಾಡಿಕೊಂಡ್ರೆ ಸಾಕಾಗುತ್ತೆ, ಯಾಕೆಂದರೆ ಪಡ್ಡು ಹೋಲು ತುಂಬ ಚಿಕ್ಕದಿರುತ್ತೆ ಅದಕ್ಕೆ. ಈ ರೀತಿ ಎಲ್ಲ ಹಾಕ್ಕೊಂಡಿದ್ದಾದಮೇಲೆ ಇದ್ರ ಮೇಲೆ ಮತ್ತೆ ದೋಸೆ ಹಿಟ್ಟು ಹಾಕಬೇಕು. ನೋಡಿ, ಈ ರೀತಿ ದೋಸೆ ಹಿಟ್ಟು ಹಾಕ್ಕೊಂಡ್ರೆ ಫುಲ್ಲು ಕವರ್ ಆಗೋ ರೀತಿ ಆಲೂಗಡ್ಡೆ ಪಲ್ಯ ಫುಲ್ಲು ಕವರ್ ಆಗಬೇಕು. ಆ ರೀತಿ ನಾವು ದೋಸೆ ಹಿಟ್ಟು ಹಾಕೋಬೇಕಾಗುತ್ತೆ. ನೋಡಿ, ಇಷ್ಟು ಹಾಕ್ಕೊಂಡ್ರೆ ಸಾಕು. ಮೇಲೆ ಬಂದರೂ ಏನು ಪರವಾಗಿಲ್ಲ, ನಾವು ಎತ್ಬೇಕಾದ್ರೆ ಅದು ಸರಿ ಹೋಗುತ್ತೆ. ಸ್ವಲ್ಪ ದಪ್ಪವಾಗಿ ಉಬ್ಬಿ ಬಂದಿರುತ್ತೆ ಅಷ್ಟೇ. ನೋಡಿ, ಈ ರೀತಿ ಹಾಕ್ಕೊಂಡಿದ್ದಾದಮೇಲೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಬೇಕು ಇದಕ್ಕೆ. ನಾನು ಮೊದಲಿಗೆ ಹೇಳ್ದಾಗೆ ಸ್ವಲ್ಪ ಪಡ್ಡು ಮಾಡೋದಕ್ಕೆ ಎಣ್ಣೆ ಜಾಸ್ತಿ ಬೇಕಾಗುತ್ತೆ, ಆದರೆ ರುಚಿ ಮಾತ್ರ ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಎಣ್ಣೆ ಎಲ್ಲ ಎಲ್ಲ ಪಡ್ಡಿಗೂ ಈ ಥರ ಸ್ಪ್ರೆಡ್ ಮಾಡಿಕೊಂಡು ಇದನ್ನ ಒಂದು ಕ್ಯಾಪ್ ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮ್ ಮೇಲೆ ಮೂರರಿಂದ ಒಂದು ನಾಲ್ಕು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಮೂರು ನಿಮಿಷ ಇಲ್ಲ ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಆಲ್ಮೋಸ್ಟ್ ಬೆಂದಿರುತ್ತೆ. ಒಂದು ಎರಡರಿಂದ ಮೂರು ನಿಮಿಷ ಸಾಕಾಗುತ್ತೆ ಬೇಯೋದಕ್ಕೆ. ನೋಡಿ, ಇವಾಗ ಬೆಂದಿದ್ದಾಗೈತೆ. ಒಂದು ಮೂರು ನಿಮಿಷ ತಗೊಂಡೈತೆ ಬೇಯೋದಕ್ಕೆ. ನೋಡಿ, ಬೆಂದಮೇಲೆ ಈ ರೀತಿ ಅದೇ ಆರಾಮಾಗಿ ಬರುತ್ತೆ. ನೋಡಿ, ಈ ರೀತಿ ಉಲ್ಟ ಮಾಡಿ ಹಾಕ್ಕೊಂಡ್ರೆ ಆಯಿತು. ಇದಂತೂ ತುಂಬಾ ಚೆನ್ನಾಗಿರುತ್ತೆ. ನಾವು ಮಸಾಲೆ ದೋಸೆ ತಿಂತೀವಲ್ವ, ಅದೇ ಫೀಲ್ ಬಂದಿರುತ್ತೆ. ಈ ಥರ ಮಸಾಲ ಪಡ್ಡು ಮಾಡೋದು ಇದು ಹೊಸ ರುಚಿ, ಒಮ್ಮೆ ಟ್ರೈ ಮಾಡಿ ನೋಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈ ರೀತಿ ಎಲ್ಲ ಉಲ್ಟ ಮಾಡಿ ಹಾಕೋಬೇಕು. ಮಕ್ಕಳು ಲಂಚ್ ಬಾಕ್ಸಿಗೆ ದೋಸೆ ಮತ್ತು ಇಡ್ಲಿ ಹಾಕಿ ಬೇಜಾರಾಗಿದ್ದರೆ ಈ ಥರ ಆಲೂ ಮಸಾಲ ಪಡ್ಡು ಮಾಡಾಕಿ ಮಕ್ಕಳು ಲಂಚ್ ಬಾಕ್ಸ್ ಅಂತೂ ಖಾಲಿ ಮಾಡ್ಕೊಬರೋದು ಗ್ಯಾರಂಟಿ. ರುಚಿ ಅಷ್ಟು ಚೆನ್ನಾಗಿರುತ್ತೆ.
ಕ್ಲೀನಾಗೆ ಬೆಂದೈತೆ. ನಮ್ಮ ಮನೆ ಕಿಚನ್ಗೆ ಸೂರ್ಯನ ಬೆಳಕು ಹಾಗೆ ಬೀಳುತ್ತೆ ಬೆಳಗ್ಗೆ ಟೈಮು, ಬೆಳಗಿನ ಜಾವ. ಅದಕ್ಕೆ ಅಷ್ಟು ಕ್ಲೀನಾಗಿ ಕಾಣಿಸ್ತಾ ಇಲ್ಲ, ಬೆಳಕೆ ಕಾಣಿಸ್ತೈತೆ. ಇಷ್ಟು ಬೆಂದರೆ ಸಾಕು, ಜಾಸ್ತಿ ಬೇಯಿಸೋದು ಬೇಡ. ಇದನ್ನು ರೋಸ್ಟ್ ಥರ ಆಗೋ ರೀತಿ ನಾವು ಬೇಯಿಸ್ಕೋಬಾರ್ದು. ಪಡ್ಡು ಯಾವಾಗೂ ಸಾಫ್ಟಾಗಿ ಇರಬೇಕು. ಮೇಲೆ ಗರ್ಗರಿಯಾಗಿ ಬೆಂದೈತೆ, ಒಳಗಡೆ ಸಾಫ್ಟ್ ಕೂಡ ಐತೆ. ಇನ್ನು ಜಾಸ್ತಿ ಬೇಯಿಸ್ಕೊಂಡ್ರೆ ಎಲ್ಲ ಒಂಥರ ಗಟ್ಟಿ ಆಗಿಬಿಡುತ್ತೆ. ಇಷ್ಟಾದರೆ ಸಾಕು. ಮಕ್ಕಳು ಲಂಚ್ ಬಾಕ್ಸ್ಗೆ ಹಾಕೋದ್ರಿಂದ ಇಷ್ಟಿದ್ರೆ ಸಾಕಾಗುತ್ತೆ. ಇಷ್ಟು ಚೆನ್ನಾಗಿ ಬೆಂದೈತೆ ಒಳಗಡೆ ಕೂಡ ನೋಡಿ, ಇಷ್ಟು ಚೆನ್ನಾಗಿ ಬೆಂದೈತೆ. ಇದು ಚಟ್ನಿ ಕೂಡ ತಿನ್ಬೋದು, ಸಾಂಬಾರಲ್ಲಿ ಕೂಡ ತಿನ್ಬೋದು. ನಾನಿಲ್ಲಿ ಹುರ್ಗಡ್ಲೆ ಮತ್ತು ಕಡಲೆ ಬೀಜ ಚಟ್ನಿ ಮಾಡ್ಕೊಂಡಿದ್ದೆ, ಅದರಲ್ಲಂತೂ ತುಂಬಾ ಚೆನ್ನಾಗೈತೆ, ಹಾಗೆ ಕೂಡ ತಿನ್ಬೋದು. ಇದಂತೂ ಹೊಸ ರುಚಿ, ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಒಂದು ಕಮೆಂಟ್ ಮಾಡಿ. Thank you for watching.